ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಮತ್ತು ಪವಿತ್ರ ಗೌಡಗೆ ಮತ್ತೊಂದು ಸಂಕಷ್ಟ ಕೂಡ ಎದುರಾಗಿದೆ. ದರ್ಶನ್, ಪವಿತ್ರ ಸೇರಿ ಹದಿಮೂರು ಮಂದಿಯ ಫಿಂಗರ್ ಪ್ರಿಂಟ್ ಈಗಾಗಲೇ ಎಫ್ಎಸ್ಎಲ್ಗೂ ಕೂಡ ರವಾನೆ ಮಾಡಲಾಗಿದೆ. ಕೇಸಲ್ಲಿ ಪ್ರಮುಖ ಏನು ಎಫ್ಎಸ್ಎಲ್ ರಿಪೋರ್ಟ್ ಕೂಡ ಒಂದು ರೀತಿಯಾದಂತಹ ಪ್ರಮುಖ ಸಾಕ್ಷಿ ಆಗಿರುತ್ತೆ ಈ ಕೇಸಲ್ಲಿ. ಎಫ್ಎಸ್ಎಲ್ಗೆ ಫಿಂಗರ್ ಪ್ರಿಂಟ್ ರವಾನೆ ಮಾಡಿದೆ ಈಗಾಗಲೇ ತನಿಖಾ ತಂಡ. ಕೊಲೆಯಾದಂತಹ ಆರ್ ಆರ್ ನಗರದ ಶೆಡ್ನಲ್ಲಿ ಏನು ಪಟನ್ಗೆರೆ ಶೆಡ್ನಲ್ಲಿ ಎಫ್ಎಸ್ಎಲ್ ತಂಡ ಪರಿಶೀಲನೆ ಕೂಡ ನಡೆಸಿತ್ತು. ಫಿಂಗರ್ ಪ್ರಿಂಟ್, ಮರದ ಪೀಸ್ ಹಾಗೂ ರಾಡ್ಗಳನ್ನ ಕೂಡ ಸೀಸ್ ಮಾಡಲಾಗಿತ್ತು. ನೆಲದ ಮೇಲಿದ್ದಂತಹ ಕಾರುಗಳ ಟೈರ್ ಏನು ಪಾರ್ಕ್ ಮಾಡಿದ್ರು ಕಾರ್ಗಳನ್ನ, ಆ ಕಾರ್ಗಳ ಮಾರ್ಕ್ ಕೂಡ ಈಗಾಗಲೇ ಏನು ಪತ್ತೆ ಮಾಡಲಾಗಿತ್ತು. ಶೆಡ್ ಬಾಗಿಲು ಹಾಗೂ ವಸ್ತುಗಳ ಮೇಲೆ ಕೆಲವರ ಫಿಂಗರ್ ಪ್ರಿಂಟ್ ಕೂಡ ಬಿದ್ದಿರುತ್ತೆ. ಇದ ಇದನ್ನೆಲ್ಲ ಕೂಡ ಈಗಾಗಲೇ ತನಿಖಾಧಿಕಾರಿಗಳು ಕಲೆ ಹಾಕಿದ್ದಾರೆ. ಮತ್ತೊಂದು ಕಡೆ ಎಫ್ಎಸ್ಎಲ್ಗೂ ಕೂಡ ಈಗ ರವಾನೆ ಮಾಡಿದ್ದಾರೆ. ಈ ಎಲ್ಲಾ ಆಧಾರಗಳನ್ನ ಎಫ್ಎಸ್ಎಲ್ ತಂಡ ಪಡೆದಿತ್ತು. ಎಫ್ಎಸ್ಎಲ್ಗೆ ದರ್ಶನ್, ಪವಿತ್ರ ಸೇರಿ ಆರೋಪಿಗಳ ಫಿಂಗರ್ ಪ್ರಿಂಟ್ ಏನು ರವಾನೆ ಮಾಡಲಾಗಿದೆ ಈಗಾಗಲೇ. ಸಿನಿಮಾ ರೀತಿಯಲ್ಲಿ ಪೊಲೀಸ್ ಠಾಣೆಯಲ್ಲಿ ಏನು ದರ್ಶನ್ ಅವರು ಫಿಂಗರ್ ಪ್ರಿಂಟ್ ಅನ್ನ ನೀಡಿದ್ದಾರೆ. ಇನ್ನೊಂದು ವಾರದಲ್ಲಿ ಫಿಂಗರ್ ಪ್ರಿಂಟ್ ಸಾಕ್ಷ್ಯದ ರಿಪೋರ್ಟ್ ಕೂಡ ಪೊಲೀಸರ ಕೈಗೆ ಸಿಗುತ್ತೆ. ದರ್ಶನ್ ಹಾಗೂ ಪವಿತ್ರಾಗೆ ಈಗಾಗಲೇ ಒಂದು ರೀತಿಯಾದಂತಹ ಬಿಗಿ ಹಗ್ಗವಾಗಬಹುದು ಎಫ್ಎಸ್ಎಲ್ ರಿಪೋರ್ಟ್. ಈಗ ಎಫ್ಎಸ್ಎಲ್ ರಿಪೋರ್ಟ್ಗೂ ಕೂಡ ಪೊಲೀಸರು ಕಾಯ್ತಾ ಇದ್ದಾರೆ. ಪೊಲೀಸರಿಗೆ ಕೈಗೆ ಏನೋ ಎಫ್ಎಸ್ಎಲ್ ವರದಿ ಬಂದ ಮೇಲೆ ಮತ್ತಷ್ಟು ತನಿಖೆ ಚುರುಕುಗೊಳ್ಬಹುದು.